ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಧ್ರುವ ಮುಂಡೋಡಿ. ನೀವು ನೋಡ್ತಿದ್ದೀರಾ Suddi news channel in collaboration with ನನ್ನ ಯೂಟ್ಯೂಬ್ ಚಾನಲ್ ಮುಂಡೋಡಿ ವ್ಲಾಗ್ಸ್. ಸೊ ನಾನಿವತ್ತು Puttur ಇನ ಕೇಪುಳು ಸ್ಟಾಪ್ ಬಳಿ ಇರುವಂತಹ ಪ್ಯೂರ್ ಎಲೆಕ್ಟ್ರಿಕ್ ಸ್ಕೂಟರ್ ಶೋರೂಮಲ್ಲಿದ್ದೇನೆ. ಇಲ್ಲಿ ಇವರು ಗ್ರಾಹಕರಿಗೋಸ್ಕರ ಅತ್ಯಂತ ಕಡಿಮೆ ದರದಲ್ಲಿ ಉತ್ಕೃಷ್ಟ ಗುಣಮಟ್ಟದ ಕೆಲವು ಸ್ಕೂಟರ್ಗಳನ್ನು ಲಾಂಚ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಸೊ ಈ ಕಂಪನಿ ಬಗ್ಗೆ ಹೇಳೋದಾದರೆ, ಪ್ಯೂರ್ ಅಂದರೆ ಪವರ್ ಯೂಸಿಂಗ್ ರಿನ್ಯೂವೇಬಲ್ ಎನರ್ಜಿ ಅಂತ. ಸೊ ಇದು ಒಂದು ಇಂಡಿಯನ್ ಬೇಸ್ಡ್ ಕಂಪನಿ. ಹೌದು, ಇದು ನಮ್ಮ ಭಾರತದ್ದೇ ಕಂಪನಿ. ಇದರ ಹೆಡ್ ಆಫೀಸ್ ಬಂದು ಹೈದರಾಬಾದಲ್ಲಿದೆ. ಮತ್ತು ಇಲ್ಲಿ ಇವರು ಸುಮಾರು 1 ಲಕ್ಷ ಸ್ಕ್ವೇರ್ ಫೀಟ್ ಅಷ್ಟು ಅಗಲವಾದಂತಹ research and testing centre, development centre ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಯನ್ನು ಹೊಂದಿದ್ದಾರೆ. ಇವರು ವಿಶೇಷವಾಗಿ ಎಲೆಕ್ಟ್ರಿಕ್ ಸ್ಕೂಟರ್ಸು, ಎಲೆಕ್ಟ್ರಿಕ್ ಬೈಕ್ಸು ಮತ್ತು ಅದರ ಬ್ಯಾಟ್ರೀಸ್ ಆ್ಯಂಡ್ ಅದರ್ ಕಾಂಪೊನೆಂಟ್ಸ್ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡೋದ್ರಲ್ಲಿ ಪರಿಣಿತಿಯನ್ನು ಹೊಂದಿದ್ದಾರೆ. ಓಕೆ, ಸೊ ಇವರು ಭಾರತ ಮಾತ್ರ ಅಲ್ಲದೆ ಸುಮಾರು South Asian countries like Nepal, Bhutan ಈ ಥರ ದೇಶಗಳಿಗೆ ಇವರ ಪ್ರಾಡಕ್ಟ್ಗಳನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನೀವಿಲ್ಲಿ ನೋಡ್ಬೋದು, ಇವ್ರ ಹತ್ರ ಸುಮಾರು ಮಾಡೆಲ್ ಇದು ಎಲೆಕ್ಟ್ರಿಕ್ ಸ್ಕೂಟರ್ಗಳಿವೆ. ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಇಲ್ಲಿ ನೋಡಿ, ಈ ಪ್ಲೂಟೋ 7G Max ಅಂತ ಇದೆ. ಇದು 200 ಕಿಲೋಮೀಟರ್ ರೇಂಜ್ ಕೊಡುತ್ತೆ. ಮತ್ತು ಇದು ನಿಯೋ ಪ್ಲಸ್ ಇ ಟ್ರಾನ್ಸ್ ಅಂತ, ಇದು 150 ಕಿಲೋಮೀಟರ್ ರೇಂಜ್ ಕೊಡುತ್ತೆ. ಹಾಗೆ ಸುಮಾರು ಮಾಡೆಲ್ಗಳಿದೆ. ನನಗೆ ಕಳೆದ 2 ದಿವಸದಿಂದ ಈ ಎಲ್ಲ ಸ್ಕೂಟರ್ಗಳನ್ನು ಎಕ್ಸ್ಪೀರಿಯನ್ಸ್ ಮಾಡುವಂಥ ಒಂದು ಅವಕಾಶ ಸಿಕ್ತು. ಸೊ ಹಾಗೆ ಈ ವಿಡಿಯೋದಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಏನು ಅಂತ ಹೇಳುವಂಥದ್ದನ್ನ ಶೇರ್ ಮಾಡೋಣ ಅಂತ ಅನಿಸ್ತು. ಸೊ ಬನ್ನಿ, more about Epluto 7G Max in this video. So electric ಸ್ಕೂಟರ್ಸ್ನ ಜನ ಯಾಕೆ ತಗೋತಾರೆ ಅಂತ ನೋಡೋಣ. ನೋಡಿ, ಫಾರ್ ಎಕ್ಸಾಂಪಲ್ ಒಂದು ಪೆಟ್ರೋಲ್ ಬೈಕು 1 ಲೀಟರ್ಗೆ 50 ಕಿಲೋಮೀಟರ್ಗಳ ಮೈಲೇಜ್ ಕೊಟ್ಟರೆ 200 ಕಿಲೋಮೀಟರ್ಗೆ ನಮಗೆ ಸುಮಾರು 4 ಲೀಟ್ರಷ್ಟು ಪೆಟ್ರೋಲ್ ಬೇಕಾಗುತ್ತೆ. ಅಂದರೆ ಸುಮಾರು ಸರಾಸರಿ 408 ರೂಪಾಯಿಯಷ್ಟು ಖರ್ಚು. ಅದೇ ಈ ಸ್ಕೂಟರ್ 1 ಕಿಲೋಮೀಟರ್ಗೆ ಕೇವಲ 20 ಪೈಸೆ ಖರ್ಚಲ್ಲಿ ಟ್ರಾವೆಲ್ ಮಾಡುತ್ತೆ. ಅಂದರೆ 200 ಕಿಲೋಮೀಟರ್ಗೆ ನಮಗೆ ಬೇಕಾಗಿರೋದು ಕೇವಲ 40 ರೂಪಾಯಿಯ ಕರೆಂಟ್.
ಸೊ ನಾವು 360 ರೂಪಾಯಿಯಷ್ಟು ಸೇವ್ ಮಾಡ್ತಾ ಇದ್ದೇವೆ. ಪ್ರತಿ 200 ಕಿಲೋಮೀಟರ್ಗೆ ನಾವು ಪೆಟ್ರೋಲ್ ಬೈಕಿಗೆ ಕಂಪೇರ್ ಮಾಡಿದರೆ 360 ರೂಪಾಯಿಯಷ್ಟು ಸೇವ್ ಮಾಡ್ತಿದ್ದೇವೆ. ಇಷ್ಟು ಸೇವ್ ಮಾಡಿದರೆ ನಾವು ಇನ್ನೊಂದು ಇಂಥ ಗಾಡಿನೇ ತಗೋಬೋದು. ಹಾಗಾಗಿ ಜನ ಇತ್ತೀಚೆಗೆ ಮುಗಿಬಿದ್ದು ಎಲೆಕ್ಟ್ರಿಕ್ ಸ್ಕೂಟರ್ಸ್ನ ತಗೋತಾ ಇದ್ದಾರೆ. ಸೊ ಬನ್ನಿ ಈಗ ಈ ಪ್ಲೂಟೋ 7G Max ಬಗ್ಗೆ ಜಾಸ್ತಿ ತಿಳ್ಕೊಳ್ಳೋಣ. ಸೊ ಯಾವುದೇ ಎಲೆಕ್ಟ್ರಿಕ್ ಗಾಡಿಗಾದರೂ ಅದರ ಹಾರ್ಟ್ ಆ್ಯಂಡ್ ಸೋಲ್ ಅಂತ ಇರೋದು ಅದರ ಬ್ಯಾಟ್ರಿ ಮತ್ತು ಮೋಟರ್. ಸೊ ಇದರ ಮೋಟರ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಇದರಲ್ಲಿ hub mounted BLDC motor ಬರುತ್ತೆ. BLDC ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಇದು ಅತ್ಯಂತ ಕಮ್ಮಿ ಎಲೆಕ್ಟ್ರಿಸಿಟಿಯಲ್ಲಿ ಜಾಸ್ತಿ ಪರ್ಫಾರ್ಮೆನ್ಸ್ ಕೊಡುವಂಥ ಮೋಟರ್ ಆಗಿರ್ತದೆ. ಮತ್ತು ಇದು IP67 water proof rated motor ಆಗಿದೆ. ಅಂದರೆ ನೀವು ಯಾವುದೇ ಮಳೆ ಇರಲಿ, ಚಳಿ ಇರಲಿ, ಗಾಳಿ ಇರಲಿ, ಯಾವುದೇ ಥರ ನೀವು ಸರ್ವಿಸ್ ಮಾಡಿಸಿ ಮೋಟರ್ಗೆ ಏನೂ ತೊಂದರೆ ಆಗೋದಿಲ್ಲ. 100% ವಾಟರ್ ಪ್ರೂಫ್ ಆಗಿರುತ್ತೆ. ಯಾವುದೇ ಥರದ ಫೈರ್ ಆಕ್ಸಿಡೆಂಟ್ ಆಗೋಕ್ಕೆ ಚಾನ್ಸೇ ಇಲ್ಲ. ಓಕೆ, ಆಮೇಲೆ ಇದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಇದೆ ನೋಡಿ. ಇದು ನಾನು ಆಗಲೇ ಹೇಳಿದೆ, hub mounted BLDC electric motor ಅಂತ. ಅಂದರೆ ಇದರಲ್ಲಿ ಯಾವುದೇ ಥರದ ಬೆಲ್ಟ್ ಡ್ರೈವ್ ಆಗಲಿ, ಚೈನ್ ಡ್ರೈವ್ ಆಗಲಿ ಅಥವಾ ಗೇರಿಂಗ್ ಯಾವುದೂ ಇಲ್ಲ. That means ನೀವು ಏನು ಥ್ರಾಟಲ್ ಕೊಡ್ತಿರಲ್ಲ, 100% ಪವರ್ ಜನ್ರೇಟ್ ಆಗ್ತಿರೋದು ನಿಮ್ಮ ಟಯರಿಂದನೇ. ಯಾಕಂದರೆ ಈ ಟಯರ್ ಮತ್ತು ಡಿಸ್ಕ್ ಮಧ್ಯದಲ್ಲಿ ಹಬ್ ಇರೋ ಜಾಗದಲ್ಲಿ ಮೋಟರ್ನ ಮೌಂಟ್ ಮಾಡಿದ್ದಾರೆ. ಓಕೆ, ಸೊ ಕಂಪ್ಲೀಟ್ ಈ ಟಯರ್ ಅಸೆಂಬ್ಲಿನೇ ಒಂದು ಮೋಟರ್ ಥರ ಪರ್ಫಾರ್ಮ್ ಮಾಡೋದ್ರಿಂದಾಗಿ ಯಾವುದೇ ಥರದ ಟ್ರಾನ್ಸ್ಮಿಷನ್ ಲಾಸ್ ಇಲ್ಲ. ಹಾಗಾಗಿ ನಿಮಗೆ ಇನ್ನೂ ಮೈಲೇಜು ಮತ್ತು ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಡುತ್ತೆ. ಮತ್ತು ಇದರ ಬ್ಯಾಟ್ರಿ ಬಗ್ಗೆ ನಾನು ಹೇಳಲೇಬೇಕು. ಇದರಲ್ಲಿ 72 volt 3.5 kilowatt lithium ion battery ಇದೆ. ಮತ್ತು ಇದು ಗೌರ್ಮೆಂಟ್ ಆಫ್ ಇಂಡಿಯಾದ IS 156 certified phase 2 battery ಆಗಿದೆ. ಅಂದರೆ ಈ ಬ್ಯಾಟ್ರಿ ಯಾವುದೇ ಟೆಂಪ್ರೇಚರ್ ಇರಲಿ, ಯಾವುದೇ ಥರ ಸೀಸನ್ ಇರಲಿ, ಒಂದೇ ಥರ ಪೀಕ್ ಪರ್ಫಾರ್ಮೆನ್ಸ್ ಕೊಡುತ್ತೆ. ಈಗ ನೋಡಿ, ಕೆಲವೊಂದು ಬ್ಯಾಟ್ರಿ ಏನಾಗುತ್ತೆ ಅಂದರೆ ಜಾಸ್ತಿ ಉಷ್ಣಾಂಶ, ವಾತಾವರಣದ ಉಷ್ಣಾಂಶ ಜಾಸ್ತಿ ಆದಾಗ ಬ್ಯಾಟ್ರಿ ಹೀಟ್ ಆಗುತ್ತೆ. ಅದೇ ಚಳಿಗಾಲದಲ್ಲಿ ಉಷ್ಣಾಂಶ ಕಮ್ಮಿ ಆದಾಗ ಬ್ಯಾಟ್ರಿ ಕೂಲಾಗಿ ಪರ್ಫಾರ್ಮೆನ್ಸ್ ಡೌನ್ ಆಗುತ್ತೆ. ಬಟ್ ಈ ಬ್ಯಾಟ್ರಿಯಲ್ಲಿ ಆ ಥರ ಯಾವುದೇ ಸಮಸ್ಯೆ ಇಲ್ಲ. ಜೊತೆಗೆ ಇದು IP67 water proof battery ಆಗಿರೋದ್ರಿಂದ ಯಾವುದೇ ಥರ ಮಳೆ ಆಗಲಿ ಅಥವಾ ನೀವು ಸರ್ವಿಸ್ ಮಾಡುವಾಗ ಏನಾದ್ರು ನೀರು ಹೋದರೆ ಬ್ಯಾಟ್ರಿ ಬರ್ನ್ ಆಗೋಂಥ ಯಾವುದೇ ಸಂಭವ ಇಲ್ಲ. ಮತ್ತು ಬ್ಯಾಟ್ರಿ is very safe. ಹಾಗಾಗಿ ಯಾವುದೇ ಟೆನ್ಷನ್ ಇಲ್ಲದೆ ನೀವು ಈ ಗಾಡಿನ ಓಡಿಸ್ಬೋದು. ನೋಡಿ, ಇದ್ರ ಜೊತೆಗೆ ಅವ್ರು ನಮಗೊಂದು ಆ್ಯಪ್ ಪ್ರೊವೈಡ್ ಮಾಡ್ತಾರೆ. ಆ್ಯಂಡ್ರಾಯ್ಡ್ ಆಗಲಿ iOS ಆಗಲಿ ಆ್ಯಪ್ ಸ್ಟೋರ್ ಮತ್ತು ಪ್ಲೇ ಸ್ಟೋರಲ್ಲಿ ಅವೈಲೇಬಲ್ ಇದೆ. ಅದನ್ನು ನಾವು ನಮ್ಮ ಮೊಬೈಲಿಗೆ ಡೌನ್ಲೋಡ್ ಮಾಡಿಕೊಂಡ್ರೆ ನಾವು ನಮ್ಮ ಕಂಪ್ಲೀಟ್ ಸ್ಕೂಟರ್ ಇದು ಹೆಲ್ತ್ನ ಮಾನಿಟರ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಈಗ ಬ್ಯಾಟ್ರಿದು ಟೆಂಪರೇಚರ್ ಎಷ್ಟಿದೆ, ಬ್ಯಾಟ್ರಿದು ಹೆಲ್ತ್ ಹೇಗಿದೆ, ಬ್ಯಾಟ್ರಿದು ಇಂಡಿವಿಜುವಲ್ ಸೆಲ್ಸ್ ಇದೆ ಹೆಲ್ತ್ ಹೇಗಿದೆ, ಮತ್ತು ಬ್ಯಾಟ್ರಿದು ಚಾರ್ಜ್ ಸೈಕಲ್ ಎಷ್ಟಿದೆ, ಕಂಪ್ಲೀಟ್ ನಾವು ನಮ್ಮ ಮೊಬೈಲಲ್ಲಿ ಮಾನಿಟರ್ ಮಾಡ್ಬೋದು. ಸೊ ಇದಕ್ಕಿಂತ ನಮಗೆ ಒಳ್ಳೆ ಫೀಚರ್ ಇನ್ನೇನು ಬೇಕು ಹೇಳಿ? ಮತ್ತು ಇದರ ಪವರ್ ಬಗ್ಗೆ ನಾನು ಹೇಳಲೇಬೇಕು. ಇದರಲ್ಲಿರೋಂಥ BLDC motor 1.5 kilowatt hour nominal ಪವರಿಂದ 2.2 kilowatt hour ಅಷ್ಟು ಪೀಕ್ ಪವರ್ನ ಜನ್ರೇಟ್ ಮಾಡುತ್ತೆ. ಹಾಗಾಗಿ ಈ ಮೋಟರ್ ಭಾರಿ ಪವರ್ಫುಲ್ ಇದೆ. ಮತ್ತು ನೀವು ಪವರ್ಫುಲ್ ಇದೆ ಅಂತ ಹೇಳಿದ ತಕ್ಷಣ ಅಯ್ಯೋ ಇದೇನು ಸ್ವಲ್ಪ ಡೇಂಜರ, ನಾನು ಏಜ್ ಆಗಿದೆ ನನಗೆ, ಅಥವಾ ನಾನು ಲರ್ನರು, ನನಗೆ ಪ್ರಾಬ್ಲಮ್ ಆಗ್ಬೋದು ಅಂತ ತಿಳ್ಕೊಬೇಡಿ. ಯಾಕೆಂತ ಹೇಳಿದರೆ ನೀವು ಏನು ಆಕ್ಸಿಲೇಟರ್ ಕೊಡ್ತೀರಲ್ಲ ಅದು AI enabled ಆಗಿರೋದ್ರಿಂದಾಗಿ ಇದರಲ್ಲಿ ಎಲ್ಲ AI ಇದೆ, ಆಯಿತಾ. ಈಗ ಎಲ್ಲ ಟೆಕ್ನಾಲಜಿ ಬಂದು AI ಆಗಿರೋದ್ರಿಂದ ನೀವು ಎಷ್ಟೇ ಆಕ್ಸಿಲೇಟರ್ ಕೊಡ್ತೀರಾ ಅದನ್ನು ವೆರಿ ಸ್ಮೂತಾಗಿ ಅದು ಟೇಕ್ ಓವರ್ ಮಾಡುತ್ತೆ. ಏನು ಆಕ್ಸಿಲೇಟರ್ ಕೊಟ್ಟಂಗೆ ಸಡನ್ನಾಗಿ ಕುದುರೆ ಥರ ಜಂಪ್ ಮಾಡಲ್ಲ, ವೆರಿ ಸ್ಮೂತಾಗಿ ಸ್ವಲ್ಪ ಸ್ಲೋ ಆಗಿ ಪಿಕಪ್ ತಗೊಂಡು ಮತ್ತೆ ಫಾಸ್ಟಾಗಿ ತಗೊಳ್ಳುತ್ತೆ. ಹಾಗಾಗಿ ಏನೂ ಟೆನ್ಷನ್ ಇಲ್ಲ, ಪವರ್ಫುಲ್ ಇದೆ ಅಂದಿದ ತಕ್ಷಣ ಏನು ಹೆದರ್ಕೊಳ್ಳೋವಂಥದ್ದು ಏನು ಅವಶ್ಯಕತೆ ಇಲ್ಲ. ಸೊ ಬನ್ನಿ ಇವಾಗ ಒಂದು ರೈಡ್ ಹೋಗೋಣ. Come, let's go for a spin. Wow, ಏನು ಸ್ಮೂತಾಗಿದೆ ಗೊತ್ತಾ, ಸಖತ್ ಬೆಣ್ಣೆ ಬೆಣ್ಣೆ ಹತ್ರ ಹೋಗುತ್ತೆ ಗುರು, ಸೂಪರ್. ನೋಡಿ ಇವಾಗ ನಾನು ಇದರಲ್ಲಿ ಈಗ ಬ್ರೇಕ್ ಹಾಕ್ತೀನಿ, ಆಯಿತಾ. ಬ್ರೇಕ್ ಹಾಕಿದಾಗ ಬರೀ ಸ್ಕೂಟ್ರ್ ಸ್ಲೋ ಆಗೋದು ಮಾತ್ರ ಅಲ್ಲ, ಅದ್ರ ಜೊತೆಗೆ ಇದರಲ್ಲಿ ರೀಜನ್ರೇಟಿವ್ ಬ್ರೇಕಿಂಗ್ ಅಂತ ಒಂದು ಸಿಸ್ಟಮ್ ಇದೆ. ಅಂದರೆ ಏನು ಮೋಟರ್ ನಮಗೆ ಪವರ್ ಕೊಡುತ್ತೋ ಅದೇ ಮೋಟರ್ ಬ್ರೇಕ್ ಹಾಕೋ ಸಮಯದಲ್ಲಿ it will act as a dynamo. ಅದು ಮತ್ತೆ ಕರೆಂಟ್ನ ಜನ್ರೇಟ್ ಮಾಡಿ ಬ್ಯಾಟ್ರಿಗೆ ಚಾರ್ಜ್ ಮಾಡುತ್ತೆ. ಅಂದರೆ it is just like a engine braking. Engine braking ಜೊತೆಗೆ ಪವರು ಜನ್ರೇಟ್ ಆಗುತ್ತೆ, ಅದಕ್ಕೆ ರೀಜನ್ರೇಟಿವ್ ಬ್ರೇಕಿಂಗ್ ಅಂತ ಹೇಳ್ತಾರೆ. ನೋಡಿ ಈ ರೆಡ್ ಬಟನ್ ಏನಿದೆ ಇದರಲ್ಲಿ ನಾವು ಇಂಜಿನಿದ್ದು ಪವರ್ನ ಹೆಚ್ಚು ಕಮ್ಮಿ ಮಾಡ್ಬೋದು. ಅಂದರೆ economy mode, normal mode, power mode ಅಂತ ಹೀಗೆ ಬೇರೆ ಬೇರೆ ಮೋಡ್ಸ್ನ ನಾವು ಪ್ರಿಫರ್ ಮಾಡ್ಕೋಬೋದು. ಈ ಮೋಡ್ ಏನು ಅಂತ ಹೇಳಿದರೆ ಒಂದೊಂದು ಮೋಡಲ್ಲಿ ಒಂದೊಂದು ಥರ ಗಾಡಿ ಪರ್ಫಾರ್ಮ್ ಮಾಡುತ್ತೆ, ಆ ಥರ ಇದರ ECU tuning ಆಗಿರುತ್ತೆ. ಸೊ ಬನ್ನಿ ಈಗ ಪವರ್ ಮೋಡಲ್ಲಿ ಈ ಸ್ಕೂಟರ್ 0 to 40 ಕಿಲೋಮೀಟರ್ಸ್ನ ಎಷ್ಟು ಸೆಕೆಂಡ್ಸಲ್ಲಿ ಕವರ್ ಮಾಡುತ್ತೆ ಅಂತ ನೋಡೋಣ. ಓ, ಜಸ್ಟ್ 6 ಸೆಕೆಂಡ್ಸಲ್ಲಿ 0 to 40 ಹೋಗುತ್ತೆ. Very powerful indeed. Okay, ಈಗ ಪವರ್ ಮೋಡಲ್ಲಿ ಎಷ್ಟು ಸ್ಪೀಡ್ ಹೋಗುತ್ತೆ ಅಂತ ನೋಡೋಣ. 60. Wow, really great. EV ಆಗಿ ಅದೊಂದು 60 ಕಿಲೋಮೀಟರ್ ಸ್ಪೀಡ್ ಪವರ್ ಮೋಡಲ್ಲಿ ಇಷ್ಟು ಬೇಗ ಹೋಗುತ್ತಂದರೆ it's really commendable. ಒಳ್ಳೆ ಪವರ್ ಇದೆ. ಮತ್ತು ಇದರ ಸೀಟ್ ಬಗ್ಗೆ ನಾನು ಹೇಳಲೇಬೇಕು, ಏನು ಸ್ಮೂತಾಗಿದೆ ಗೊತ್ತಾ, ಒಳ್ಳೆ ಹತ್ತಿ ಮೇಲೆ ಕೂತಂಗಾಗುತ್ತೆ. ರೋಡ್ ಮೇಲೆ ಏನೇ ಹಂಪ್ಸ್ ಇರಲಿ, ಬಂಪ್ಸ್ ಇರಲಿ, ಏನು ಒಂದು ಸ್ವಲ್ಪನೂ ಗೊತ್ತಾಗಲ್ಲ, ಬೆನ್ನೋವು ಬರಲ್ಲ, ಶೋಲ್ಡರ್ ಪೇನ್ ಬರಲ್ಲ. ಸೂಪರ್ ಆಗಿದೆ ಗುರು, ಸೂಪರ್. ನೋಡಿ ಈಗ ಇಲ್ಲೊಂದು ಬ್ಯಾಡ್ ಪ್ಯಾಚ್ ಆಫ್ ರೋಡ್ ಇದೆ, ಇಲ್ಲೊಂದು ಸ್ವಲ್ಪ ಆಫ್ ರೋಡಿಂಗ್ ಮಾಡೋಣ. ಅಬ್ಬಾ, ವಾವ್, ಏನು ಸೂಪರಾಗಿ ಸಸ್ಪೆನ್ಷನ್ ಹ್ಯಾಂಡಲ್ ಮಾಡ್ತಾ ಇದೆ ಅಂದರೆ ಸಖತ್ ಮೆಚ್ಯೂರಾಗಿ ಟ್ಯೂನ್ ಮಾಡಿದ್ದಾರೆ ಸಸ್ಪೆನ್ಷನ್, ರಿಯಲಿ ಗ್ರೇಟ್.
ನೋಡಿ, ಈಗ ನೀವೆಲ್ಲಾದ್ರೂ ಹಳ್ಳಿ ಕಡೆ ಆಫ್ ರೋಡಿಂಗ್ ಮಾಡ್ತಾ ಇದ್ದೀರಾ, ಆಯಿತಾ, ಎಲ್ಲೋ ಅಪ್ಪಲ್ಲಿ ಸ್ಟಕ್ ಆದ್ರೆ ಅಂತ ತಿಳ್ಕೊಳ್ಳಿ, ಆಗ ಟೆನ್ಷನ್ನೇ ಪಡಬೇಕಾಗಿಲ್ಲ. ಇದರಲ್ಲಿ ಅಪ್ ಹಿಲ್ ಅಸಿಸ್ಟ್ ಅಂತ ಒಂದು ಫೀಚರ್ ಇದೆ. ನೋಡಿ, ಇದು ಸ್ಕೂಟರ್ ಅದ್ರ ಪಾಡಿಗೆ ನಿಂತೋಯ್ತು, ಬ್ರೇಕ್ ಹಾಕಬೇಕು ಅಂತಾನೆ ಇಲ್ಲ. ಸೊ ಇದರಲ್ಲಿ ಎನ್ಹ್ಯಾನ್ಸ್ಡ್ ಎಲೆಕ್ಟ್ರಾನಿಕ್ ಬ್ರೇಕಿಂಗ್ ಸಿಸ್ಟಮ್ ಅಂತ ಒಂದು ಫೀಚರ್ ಇದೆ. ಅದೇನು ಮಾಡುತ್ತೆ ಅಂದರೆ ಜಸ್ಟ್ ಲೈಕ್ ABS work ಆಗುತ್ತೆ, ಗಾಡಿನ ಯಾವುದೇ ಕಾರಣಕ್ಕೂ ಸ್ಲಿಪ್ ಆಗೋಕ್ಕೆ ಬಿಡೋದಿಲ್ಲ. ಮತ್ತು ನೋಡಿ, ಈ ಸ್ಕೂಟರ್ ಎಷ್ಟು ಅಟ್ರಾಕ್ಟಿವ್ ಆಗಿದೆಯೋ ಅಷ್ಟೇ ಅಟ್ರಾಕ್ಟಿವ್ ಈ ಕೀ ಕೂಡ ಇದೆ, ಆಯಿತಾ. ಈ ಕೀ ನೋಡಿದರೆ ನನಗೆ ನನ್ನ ಕಾರ್ದು ಕೀ ನೋಡ್ದಂಗೆ ಆಗುತ್ತೆ. ಈ ಕೀಯಿಂದ ಸ್ಕೂಟರ್ನ ಲಾಕ್ ಮಾಡ್ಬೋದು, ಅನ್ಲಾಕ್ ಮಾಡ್ಬೋದು, ಆಯಿತಾ. ನೋಡಿ, ಇಲ್ಲಿ ನಾನು ಅನ್ಲಾಕ್ ಮಾಡಿದಾಗ ಈ ಥರ ಸೌಂಡ್ ಬರುತ್ತೆ, ಲಾಕ್ ಮಾಡಿದಾಗ ಒಂದು ಸೌಂಡ್ ಬರುತ್ತೆ. ಆಮೇಲೆ ಸ್ಕೂಟರ್ನ ನಾವು ಆನ್ ಕೂಡ ಮಾಡ್ಬೋದು. ಅಂದರೆ ನೀವು ಕೀಯನ್ನು ಇಲ್ಲಿ ಕೀದು ಹೋಲ್ಗೆ ಹಾಕಬೇಕು ಅಂತೇನಿಲ್ಲ, ಕೀನ ಇಲ್ಲಿ ಹಾಕ್ದೇನೆ ಕೀಲೆಸ್ ಆಗಿ ಕೀನ ಪಾಕೆಟಲ್ಲೇ ಇಟ್ಕೊಂಡು ಸ್ಕೂಟರ್ನ ಸ್ಟಾರ್ಟ್ ಮಾಡಿ ತಗೋ ಹೋಗ್ಬೋದು. ಕೀ ಒಟ್ಟಿನಲ್ಲಿ ನಮ್ಮ ಜೊತೆ ಇದ್ರೆ ಆಯ್ತಷ್ಟೇ, ಆಯಿತಾ. ಈಗ ನೋಡಿ, ನಾನು ತೋರಿಸ್ತೀನಿ ಈಗ ನಿಮಗೆ. ಈಗ ನೋಡಿ, ಇಲ್ಲಿ 3 ಬಟನ್ಸ್ ಇದೆ, ಆಯಿತಾ. ಇದು ಅನ್ಲಾಕ್ ಮಾಡೋಕ್ಕೆ, ಇದು ಲಾಕ್ ಮಾಡೋಕ್ಕೆ, ಆಮೇಲೆ ಈ ಸೆಂಟರ್ ಬಟನ್ ಇದೆ ನೋಡಿ, ಇದೇ ನಾವು ಕೀಲೆಸ್ ಆಗಿ ಗಾಡಿನ ಆನ್ ಮಾಡ್ಬೋದು ಅಂತ ಹೇಳಿದ್ದು. ನೋಡಿ, ಒಂದು ಸಲ ಪ್ರೆಸ್ ಮಾಡಿದೆ, ಇನ್ನೊಂದು ಸಲ ಪ್ರೆಸ್ ಮಾಡ್ತೀನಿ. ನೋಡಿ, ಇಲ್ಲಿ ಡಿಸ್ಪ್ಲೇ ಆನ್ ಆಯಿತು. ನೋಡಿ, it's so easy, ಆಯಿತಾ. ನೀವೇನು ಈ ಕೀನ ಇಲ್ಲಿ ಹಾಕಬೇಕು ಅಂತ ಏನಿಲ್ಲ, ಆಯಿತಾ. ಸೊ ನೆಕ್ಸ್ಟ್ ಈಗ ನೋಡಿ, ನಾನು ಈ ಡಿಸ್ಪ್ಲೇ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇಲ್ಲಿ ಬ್ಯಾಟ್ರಿ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ತೋರಿಸ್ತಾ ಇದೆ. ಫುಲ್ ಬ್ಯಾಟ್ರಿ ಇದೆ, ಫುಲ್ ಬಾರ್ಸ್ ಇದೆ, ಆಯಿತಾ. ಆಮೇಲೆ ಇಲ್ಲಿ ನಂಬರ್ 1 ಅಂದರೆ ಇದು ರೈಡ್ ಮೋಡ್, ಆಯಿತಾ. ಸೊ ಇದು eco mode, number 2 is normal mode, number 3 is power mode. ಈಗ ನಾನು ಪವರ್ ಮೋಡ್ಗೆ ಹಾಕ್ತೆ. ಇದು P ಅಂದರೆ ಪಾರ್ಕ್. ಈಗ ಮತ್ತೆ ಇದನ್ನು P ಒತ್ತಾಗ ಇಲ್ಲಿ 0 0 ಬರುತ್ತೆ ನೋಡಿ, ಆಗ ಗಾಡಿ is ready for moving forward, ಆಯಿತಾ. ಆಮೇಲೆ ನೆಕ್ಸ್ಟ್ ಇದು ಎಷ್ಟು ಕಿಲೋಮೀಟ್ರ್ ಓಡಿದೆ ಅಂತ, ಈಗ ಬರೀ 12 ಕಿಲೋಮೀಟ್ರ್ ಓಡಿದೆ ಈ ಸ್ಕೂಟರು, ಓಕೆ. ಆಮೇಲೆ ಇಲ್ಲಿ ಹೆಡ್ಲೈಟ್ ಆನ್ ಆಫ್ ಬಟನ್ ಇದೆ, ಡಿಮ್ ಡಿಪ್ ಮಾಡೋಕ್ಕೆ ಇಂಡಿಕೇಟರ್ಸ್ ಬಟನ್ನು, ಆಯಿತಾ. ಹಾರ್ನ್ is very decent, ಆಯಿತಾ. ಆಮೇಲೆ ಇಲ್ಲಿ ರಿವರ್ಸ್ ಬಟನ್ ಇದೆ. ಸೊ ಇದನ್ನು ಹಿಂಗೆ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ಆಕ್ಸಿಲೇಟರ್ ಕೊಟ್ಟರೆ ಸ್ಕೂಟ್ರ್ ಹಿಂದೆ ಹೋಗುತ್ತೆ, ಓಕೆ. ಅದಾಗಿದ್ಮೇಲೆ ಇಲ್ಲಿ ಪಾರ್ಕ್ ಲೈಟು ಅದನ್ನೆಲ್ಲ ಆನ್ ಆಫ್ ಮಾಡ್ಕೊಳ್ಳೋಂಥ ಎಲ್ಲ ಫೆಸಿಲಿಟೀಸ್ ಇಲ್ಲಿ ಕೊಟ್ಟಿದ್ದಾರೆ. ಇದು ವೆರಿ ಸಿಂಪಲ್. ಅಂದರೆ ಇವ್ರದ್ದು ಕಂಪ್ನಿ ಫಿಲಾಸಫಿನೇ ಹಾಗೆ, ಟೆಕ್ನಾಲಜಿ ಯಾರಿಗೂ ಅದು ಓವರ್ ಆಗಿ ವಯಸ್ಸಾಗಿರೋರ್ಗಾಗಲಿ ಅಥವಾ ಕಲಿತಾ ಇರೋರಿಗೆ ಅದು ತೊಂದರೆ ಕೊಡಬಾರ್ದು. It should be very simple and user friendly ಅಂತ ಹೇಳುವಂಥದ್ದೇ ಈ ಕಂಪ್ನಿದು ಮುಖ್ಯ ಉದ್ದೇಶ. ಹಾಗಾಗಿ they have kept it very simple. ಇದರ ಟೈರ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಇದರಲ್ಲಿ 90/100 bar 10 tyres ಬರುತ್ತೆ. ಇದು ಟ್ಯೂಬ್ಲೆಸ್ ಟೈರ್.
So you need not worry at all. ಆಮೇಲೆ ಇದರಲ್ಲಿ ಅಲಾಯ್ಸ್ ಬರುತ್ತೆ, ಆಯಿತಾ? Very classy look. ಆಮೇಲೆ ಯಾವುದೇ ಥರ ಮೈನರ್ ಪಂಚರ್ಸ್ ನೀವು ಟೆನ್ಷನ್ನೇ ಮಾಡ್ಕೊಳ್ಳೋದು ಬೇಕಾಗಿಲ್ಲ. Tubeless tyre is very safe. ಅದ್ರ ಜೊತೆಗೆ ಇಲ್ಲಿ ನಮಗೆ ಡಿಸ್ಕ್ ಬ್ರೇಕ್ಸ್ ಬೇರೆ ಕೊಟ್ಟಿದ್ದಾರೆ. The braking is really effective, ನಾನು ಆಗಲೇ ಹೇಳಿದ್ದೀನಿ ನಿಮಗೆ. ಆಮೇಲೆ ಈಗ ಯಾವುದೇ ಗಾಡಿ ಆದರೂ ಪಂಚರ್ ಸರ್ವೇ ಸಾಮಾನ್ಯ, ಆಯಿತಾ? ಈಗ ಗಾಡಿ ಪಂಚರ್ ಆಯ್ತು ಅಂತೇಳಿ ನಮಗೆ ರೈಡ್ ಮಾಡೋಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ತಳ್ಕೊಂಡು ಹೋಗಬೇಕು ಅಂತ ಆದರೆ ನೋಡಿ ಇಲ್ಲಿ ಈಗ ಕೀ ಆನ್ ಇದೆ, ಆಯಿತಾ? ನಾನು ಹೀಗೆ ಸ್ಕೂಟರ್ನ ತಳ್ಕೊ ಹೋಗ್ತಿದ್ದೀನಿ, ಆಯಿತಾ? ಸ್ಕೂಟರ್ ನನ್ನ ಜೊತೆ ಬರ್ತಾ ಇದೆ. So there is slight power assist, ಆಯಿತಾ? ನೋಡಿ, ಇದೊಂದು ಒಳ್ಳೆ ಫೀಚರ್. ನಾನು ಆ್ಯಕ್ಸ್ಲೇಟ್ರೇ ಕೊಡಬೇಕು ಅಂತ ಇಲ್ಲ, ಆರಾಮಾಗಿ ಸ್ಕೂಟರ್ ನನ್ನ ಜೊತೆ ಬರ್ತದೆ. ಸೊ ಯಾವ್ದಾದ್ರು ವರ್ಕ್ಶಾಪ್ ಹತ್ರದಲ್ಲಿದ್ದರೆ ಆರಾಮಾಗಿ ತಳ್ಕೊ ಹೋಗ್ಬೋದು, ಏನು ಕಷ್ಟಪಟ್ಕೊಂಡೆ ಅಂತ ತಳ್ಳಬೇಕು ಅಂತ ಏನಿಲ್ಲ. ಮತ್ತು ಇದರ ಡಿಸೈನ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ it's very classy design, ಆಯಿತಾ? ಒಂಥರ ನಿಯೋ ರೆಟ್ರೋ ಲುಕ್. ಅಂದರೆ ಆಚೆ ಹಳೇದ್ರಿಂದನೂ ಇನ್ಸ್ಪೈರೇಷನ್ ತೊಗೊಂಡಿದ್ದಾರೆ, ಈಚೆ ಹೊಸ ಜನ್ರೇಷನಿಂದ ಇನ್ಸ್ಪೈರೇಷನ್ ತೊಗೊಂಡಿದ್ದಾರೆ. So it's appealing for all the age group. Age ಆಗಿರೋರ್ಗೂ appeal ಆಗುತ್ತೆ, ಯಂಗ್ ಜನ್ರೇಷನ್ಗೂ ಎಪೀಲ್ ಆಗುತ್ತೆ. So it's so cool design, ಆಯಿತಾ? ಭಾರಿ ಸಿಂಪ್ಲಿಸ್ಟಿಕ್ ಆಗಿ ತುಂಬ ಕ್ಲಾಸಾಗಿ ಡಿಸೈನ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಈಗ ಈ ಮೋಟರ್ ಸೆಕ್ಷನ್ನು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇದನ್ನು ಡಿಸೈನ್ ಮಾಡಿ, ಆಮೇಲೆ ಕಂಪ್ನಿ ಬ್ರ್ಯಾಂಡಿಂಗ್ ಎಲ್ಲ ಲೋಗೋನೆಲ್ಲ ವೆರಿ ಕ್ಲಾಸಿಯಾಗಿ ಇಲ್ಲಿ ಚೆನ್ನಾಗಿ ಹಾಕಿದ್ದಾರೆ. ಯಾವುದೇ ಥರದ ನಿಮಗೆ ಗಲೀಜು ಅಂತ ಕಾಣಿಸಲ್ಲ. ಯಾವ ಆ್ಯಂಗಲಿಂದ ನೋಡಿದ್ರು ಏನಿದು ಅದು ಓವರಾಗಿ ಮಾಡಿದ್ದಾರೆ ಅಂತ ಏನು ಅನಿಸ್ತಾ ಇಲ್ಲ. ಆಮೇಲೆ ಸೀಟ್ ಕವರೆಲ್ಲ ಭಾರಿ ಡೀಸೆಂಟ್ ಆಗಿದೆ. ಈ ರೆಡ್ ಕಲರ್ಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆಮೇಲೆ ಸೇಫ್ಟಿ ಅಂತ ಹೇಳಿದರೆ ನೋಡಿ, ಇಲ್ಲಿ ಹಿಂದೆ ಕೂತವ್ರಿಗೆ ಪ್ರಾಪರ್ ಗ್ರ್ಯಾಬ್ ರೈಲ್ಸ್ ಕೊಟ್ಟಿದ್ದಾರೆ. ಆಮೇಲೆ ಈ ಬ್ರೇಕ್ ಲೈಟ್ಗೆ ನೋಡಿ ಇಲ್ಲಿ ಒಳ್ಳೆ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. ಟ್ರಾಫಿಕಲ್ಲಿ ಏನಾದರೂ ಯಾರು ಬಂದು ಹಿಂದೆಯಿಂದ ಹೊಡೆದ್ರೆ ಏನು ಹೊಡಿದೇ ಇರೋ ಥರ ಮಾಡಿದ್ದಾರೆ. ಆಮೇಲೆ ಈ ಸ್ಕೂಟರ್ ಎಲ್ಲ ಆಡಿಯನ್ಸ್ಗೂ ಇದು ಸೂಟೇಬಲ್, ಆಯಿತಾ? ಈಗ ಸ್ಟೂಡೆಂಟ್ಸ್ಗೆ, ಲೇಡೀಸ್ಗೆ ಅಥವಾ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮ್ಯಾನ್ಗೆ ಎಲ್ಲರಿಗೂ ಇದು ಸೂಟೇಬಲ್. ಯಾಕೆ ಅಂತ ಹೇಳ್ತೀನಿ ಅಂತ ಹೇಳಿದರೆ ನೋಡಿ, ಇದರಲ್ಲಿ ಎಲ್ಲ ಒಳ್ಳೊಳ್ಳೆ ಫೀಚರ್ಸ್ ಇದೆ. ಪ್ಲಸ್ ನೋಡಿ, ಈಗ ನಾನು ಸ್ಟೋರೇಜ್ ಸ್ಪೇಸಲ್ಲಿ ನಾವು 2 ಬ್ಯಾಗ್ ಇಟ್ಟಿದ್ದೀವಿ. ಇದು ಏನಕ್ಕೆ ನಾನು ಇಟ್ಟೆ ಅಂತ ಹೇಳಿದರೆ, ಕೃಷಿಕರು ಏನೋ ಒಂದು ಅಡಿಕೆ ಗೋಣಿ ಇದೆ, ಅಲ್ಲ ಒಂದು ಸ್ವಲ್ಪ ರಬ್ಬರ್ ಇದೆ, ತೆಂಗಿನಕಾಯಿ ಇದೆ, ಏನೋ ಒಂದು ಸ್ವಲ್ಪ ಅವ್ರಿಗೆ ಮಾರ್ಕೆಟಿಗೆ ತೊಗೊಂಡು ಹೋಗ್ಬೇಕು ಅಂತ ಹೇಳಿದರೆ ನೋಡಿ ಇಲ್ಲಿ ಆರಾಮಾಗಿ ಇಟ್ಕೊಂಡು ತಗೋಗ್ಬೋದು. ನಮ್ಮ ಹತ್ರ ಇಲ್ಲಿ ಏನು ಅಕ್ಕಿ ಮೂಟೆ ಏನೂ ಇಲ್ಲ, ಬಟ್ ಆಲ್ಮೋಸ್ಟ್ ಅಕ್ಕಿ ಮೂಟೆ ಅಷ್ಟೇ ದೊಡ್ಡದಾಗಿ 2 ಬ್ಯಾಗ್ ಇಟ್ಟಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ತುಂಬುತ್ತೆ ಅಂತೇಳಿ. ಒಂದು ಸ್ವಲ್ಪ ಕಾಲು ಇಟ್ಕೊಳ್ಳೋಕೆ ಅಡ್ಜಸ್ಟ್ ಮಾಡ್ಕೋಬೇಕು, ಅದೇನು ತೊಂದರೆ ಇಲ್ಲ, but it will do the job. ನಾನು ಆವಾಗಲೇ ಈ ಸ್ಕೂಟರ್ದು ಸೀಟ್ ಎಷ್ಟು ಕಂಫರ್ಟೇಬಲ್ ಆಗಿದೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ದೆ. ಬಟ್ ಈಗ ನಾವೊಂದು ಪಿಲ್ಲಿಯನ್ ರೈಡನ್ನು ಕೂರಿಸ್ಕೊಂಡು ಹೋಗ್ಬರೋಣ, ಹೇಗಾಗುತ್ತೆ ಅಂತ ನೋಡೋಣ. ಅಣ್ಣ ಒಂದು ಸ್ವಲ್ಪ ಬರ್ತೀರಾ? ಆರಾಮಾಗಿ ಕೂತ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೋಡಿ ಈಗ ಇವರು ನನಗಿಂತ ಒಳ್ಳೆ ವೆಲ್ ಬಿಲ್ಟ್ ಆಗಿದ್ದಾರೆ, ಆದರೂ ಇಲ್ಲಿ ಎಷ್ಟು ಸ್ಪೇಸ್ ಉಳಿದಿದೆ ಅಂದರೆ ಇನ್ನೊಂದು ಮಗುನ ಕೂರಿಸ್ಕೋಬೋದು, ಆರಾಮಾಗಿ ಕೂರಿಸ್ಕೋಬೋದು.
ಆಮೇಲೆ ಏನು ಗೊತ್ತಾ, ಈಗ ನೋಡಿ ಇವರು, ನಾವೀಗ ಇಬ್ಬರು ಇದ್ದೀವಿ, ಇಬ್ಬರು ಇದ್ರೂ ನನಗೆ ಏನು ಒಂದು ಸ್ವಲ್ಪನೂ ಡಿಫ್ರೆನ್ಸೇ ಗೊತ್ತಾಗ್ತಾ ಇಲ್ಲ. ಏನು ಸ್ಕೂಟರ್ ಏನಾದರೂ ಹಿಂಗೆ ಹಿಂಗೆ ಇಂಬ್ಯಾಲೆನ್ಸ್ ಆಗೋದಾಗಲಿ, ಅಥವಾ ಈಗ ಇಲ್ಲಿ ನೋಡಿ, ಇಲ್ಲಿಗೆ ಹೊಂಡಕ್ಕಾಗ್ತೀನಿ, ಇಲ್ಲಿ ಏನಾದರೂ ಸಸ್ಪೆನ್ಷನಲ್ಲಿ ಏನಾದರೂ ಡಿಫ್ರೆನ್ಸ್ ಆಗಲಿ, ಏನೂ ಇಲ್ಲ. ಭಾರಿ ಆರಾಮಾಗಿದೆ, ಏನು ಇಂಬ್ಯಾಲೆನ್ಸಿಂಗ್ ಇಲ್ಲ. ಆಮೇಲೆ ಸ್ಮೂತಾಗಿದೆ. ಆಮೇಲೆ ಬ್ರೇಕಿಂಗ್ ನೋಡಿ, ಇಬ್ಬರು ಇದ್ರೂ ಬ್ರೇಕಿಂಗ್ ಸೂಪರ್ ಸೂಪರ್ ಬ್ರೇಕಿಂಗ್. ಆಮೇಲೆ ನೋಡಿ, ಈಗ ಕೆಲವ್ರಿಗೆ ಟೈಟ್ ಪಾರ್ಕಿಂಗ್ ಸ್ಪೇಸಸ್ ಇರುತ್ತೆ ಆಯಿತಾ. ಈಗ ಕೆಲವೊಂದು ಕಡೆ ಸ್ಟ್ರೈಟಾಗಿ ಹೋಗಿ ಪಾರ್ಕ್ ಮಾಡೋಕ್ಕೆ ಆಗೋದಿಲ್ಲ, ಕಂಜೆಸ್ಟೆಡ್ ಪ್ಲೇಸಸ್ ಅಂತಲ್ಲಿ ನಿಮಗೀಗ ರಿವರ್ಸ್ ಹೊಡಿಬೇಕು ಅಂತ ಇದೆ. ಈಗ ಪಾರ್ಕಿಂಗ್ ಸ್ಪೇಸಲ್ಲಿ ಏನೋ ಈ ಥರ ಒಂದು ಹಂಪ್ ಇದೆ, ನೀವು ಈ ಥರ ತಳ್ಕೊಂಡು ಲೇಡೀಸ್ಗೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಸ್ಕೂಟ್ರನ್ನ ಹತ್ಸೋಕ್ಕೆ. ಅದಕ್ಕೆ ಇದರಲ್ಲಿ ಏನು ಫೀಚರ್ ಕೊಟ್ಟಿದ್ದಾರೆ ಅಂತೇಳಿ, ಇಲ್ಲೊಂದು ರಿವರ್ಸ್ ಬಟನ್ ಕೊಟ್ಟಿದ್ದಾರೆ. ಈ ಬಟನ್ ಒತ್ಕೊಂಡು ಹಿಂಗೊಂದು ನಿಧಾನಕ್ಕೆ ಆಕ್ಸಿಲೇಟರ್ ಕೊಟ್ಟರೆ ನೋಡಿ ಇಲ್ಲಿ ಎಷ್ಟು ಆರಾಮಾಗಿ ಹಿಂದೆ ಹೋಗುತ್ತೆ ನೋಡಿ. ಇಂಥ ಫೀಚರ್ಸ್ ಎಲ್ಲ ನಿಮ್ಗೆ ಯಾವ ಸ್ಕೂಟ್ರಲ್ಲಿ ಸಿಗುತ್ತೆ ಹೇಳಿ? ಇದು one of the best feature ಅಂತ ಹೇಳ್ಬೋದು. So what sets apart the scooter from other scooter brands? ನೋಡಿ, ನಾನು ಆವಾಗಲೇ ಈ ಸ್ಕೂಟರ್ದು ಒಳ್ಳೆ BLDC Moto ಬಗ್ಗೆ ಹೇಳಿದೆ, ಬ್ಯಾಟ್ರಿ ಬಗ್ಗೆ ಹೇಳಿದೆ. ಬಟ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ. ಅದೇನಪ್ಪ ಅಂತ ಹೇಳಿದರೆ, ಪ್ಯೂರ್ ಕಂಪನಿಯವರು ತಮ್ಮ ಎಲ್ಲ ಸ್ಕೂಟರ್ಗಳ ಬ್ಯಾಟ್ರಿಗಳ ಮೇಲೆ 5 ವರ್ಷದ ವ್ಯಾರಂಟಿ ಕೊಡ್ತಾ ಇದ್ದಾರೆ. ಇನ್ನೇನು ಬೇಕು? ಟೆನ್ಷನೇ ಇಲ್ಲದೆ ಆರಾಮಾಗಿ ಗಾಡಿ ಓಡಿಸ್ಬೋದು, 5 ವರ್ಷ ಟೆನ್ಷನ್ ಇಲ್ಲ ನೋಡಿ. ಅಷ್ಟು ಮಾತ್ರ ಅಲ್ಲ, ಇವರು 4 ಫ್ರೀ ಸರ್ವಿಸ್ಗಳನ್ನ ಕೂಡ ಪ್ರೊವೈಡ್ ಮಾಡ್ತಾಯಿದ್ದಾರೆ, ಅಥವಾ 16,500 ಕಿಲೋಮೀಟರ್ which ever is earlier. ಮತ್ತು ಯಾಕೆ ಟೆನ್ಷನ್? ಆರಾಮ್ಸೆ ಸ್ಕೂಟರ್ ಪರ್ಚೇಸ್ ಮಾಡ್ಬೋದು, ಟೆನ್ಷನೇ ಇಲ್ಲದೆ ಉಪಯೋಗ ಮಾಡ್ಬೋದು. ನೋಡಿ, ಈಗ ನೀವು ನಿಮ್ಮ ಫ್ರೆಂಡಿದ್ದು ಶಾಪಿಗೆ ಜ್ಯೂಸ್ ಕುಡಿಯೋಕ್ಕೆ ಅಂತ ಹೋದ್ರಿ, ಅಲ್ಲಿ ಹೋಗುವಾಗ ಏನೋ ಒಂದು ಸ್ವಲ್ಪ ಚಾರ್ಜ್ ಡೌನ್ ಆಗಿದೆ ಅಂತ ಇಟ್ಕೊಳ್ಳಿ, ನಿಮಗೆ ಚಾರ್ಜ್ ಮಾಡೋಕ್ಕೆ ಮರ್ತೋಗಿತ್ತು ಆಯಿತಾ. ಹಾಗೆ ಏನು ಟೆನ್ಷನ್ ಇಲ್ಲ. ಈ ಸ್ಕೂಟರ್ದು ಸೀಟ್ ಕೆಳಗೆ ಪೋರ್ಟೇಬಲ್ ಚಾರ್ಜರ್ ಬರುತ್ತೆ, ಅದು 10 ಆ್ಯಮ್ಸ್ ಚಾರ್ಜರ್ ಆಗಿರುತ್ತೆ. ನಿಮಗೊಂದು 10 ಆ್ಯಮ್ಸ್ದು ಸಾಕೆಟ್ ಇದ್ದರೆ ಅದನ್ನು ಪ್ಲಗ್ ಇನ್ ಮಾಡಿ ಸ್ಕೂಟರ್ನ ಕ್ವಿಕ್ಕಾಗಿ ಚಾರ್ಜ್ ಮಾಡಿ ನಿಮ್ಮ ಡೆಸ್ಟಿನೇಷನ್ಗೆ ನೀವು ರೀಚ್ ಆಗ್ಬೋದು. ಸೊ ಇಷ್ಟೆಲ್ಲ ನೀವು ನನ್ನ ಎಕ್ಸ್ಪ್ಲನೇಷನ್ ಕೇಳಿದ ಮೇಲೆ ನಿಮಗೊಂದು ಕ್ಯೂರಿಯಾಸಿಟಿ ಇರ್ಬೋದು, ಏನಪ್ಪ ಈ ಸ್ಕೂಟರ್ ಬಗ್ಗೆ ಇವನು ಇಷ್ಟೆಲ್ಲ ಒಳ್ಳೊಳ್ಳೆ ಫೀಚರ್ಸ್ ಹೇಳ್ತಾ ಇದ್ದಾನೆ, ಹಾಗಾದ್ರೆ ಇದ್ರ ಪ್ರೈಸ್ ಎಷ್ಟಿರ್ಬೋದು ಅಂತ. ಏನಿದು ಕಾಸ್ಟ್ಲಿ ಅಂತ ಅಂದ್ಕೊಂಡ್ರ? ಅಯ್ಯೋ, ಇದ್ರ ಪ್ರೈಸ್ ಕೇಳಿದರೆ ನೀವು ಶಾಕ್ ಆಗಿ ಹೋಗ್ತೀರಾ. ಸೊ ಪ್ಯೂರ್ ಅವರ 7G Max E Pluto 201 kilometre range ಇರುವಂಥ ಸ್ಕೂಟರ್ದು ಪ್ರೈಸ್ ಬಂದು 1,14,999 ರೂಪಾಯಿ ಮಾತ್ರ. ಸೊ ಹಾಗಿದ್ರೆ ಮತ್ತೆ ಯಾಕೆ ತಡ? ಹೋಗಿ puttur ಇನ ಕೇಪುಳ್ ಬಳಿ ಇರುವಂಥ PURE EV ಶೋರೂಮ್ಗೆ ಭೇಟಿ ಕೊಡಿ, ಅವರ ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನು ಟೆಸ್ಟ್ ಡ್ರೈವ್ ಮಾಡಿ ಮತ್ತು ಪ್ರತಿ ಟೆಸ್ಟ್ ಡ್ರೈವ್ನೊಂದಿಗೆ ಒಂದು ಕೂಪನ್ ಪಡೆದು ಬಹುಮಾನಗಳನ್ನು ಗೆಲ್ಲುವ ಅವಕಾಶವನ್ನು ನಿಮ್ಮದಾಗಿಸಿಕೊಳ್ಳಿ. ಸೊ ನೋಡಿದ್ರಲ್ಲ ಗೆಳೆಯರೆ, ಇದು ಇವತ್ತಿನ ಸಂಚಿಕೆ. ಇನ್ನಷ್ಟು ಇಂತಹ ಉಪಯುಕ್ತ ಆಟೋಮೋಟಿವ್ ಕಂಟೆಂಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ suddi ಯೂಟ್ಯೂಬ್ ಚಾನಲ್. ಧನ್ಯವಾದಗಳು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.